ಸೌಜನ್ಯ ಪ್ರಕರಣದ ಬಗ್ಗೆ ಸಮೀರ್ ಎಂ ಡಿ ಎಂಬಾತ ಒಬ್ಬ ಆ ಯುವಕ ಧ್ವನಿ ಎತ್ತಿದ್ದೇ ತಡ, ಇಡೀ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಕೂಡ Soujanya, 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 justice for Soujanya, Soujanya ಸಾವಿಗೆ ನ್ಯಾಯ ಬೇಕು, ಸೌಜನ್ಯ ಅತ್ಯಾಚಾರಕ್ಕೆ ನ್ಯಾಯ ಬೇಕು, ಈ ರೀತಿಯ ಧ್ವನಿಗಳು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಆ, ಇದೀಗ ಜಸ್ಟಿಸ್ ಫಾರ್ ಸೌಜನ್ಯ ಎಂಬ ಆ ವಾಯ್ಸ್ ರೈಸ್ ಆಗ್ತಲೇ ಇದೆ. ಇದರ ಬೆನ್ನ ಹಿಂದೆನೇ ಕೂಡ ಗೌಡನ ಬಗ್ಗೆ, ಊರ ಗೌಡನ ಬಗ್ಗೆ ಸೊ ಭಯ ಕೂಡ ಅಷ್ಟೇ ಇದೆ. ಯಾಕಂದ್ರೆ ಅಷ್ಟು ಸುಲಭವಾದಂಥ ಕೇಸಲ್ಲ ನೋಡಿ. ಸೌಜನ್ಯ ಬಗ್ಗೆ ಯಾರೆಲ್ಲ ವಾಯ್ಸ್ ರೈಸ್ ಮಾಡಿದ್ರಲ್ಲ, ಸೌಜನ್ಯ ಪ್ರಕರಣದಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗ್ತಾ ಇದ್ರಲ್ಲ, ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಟಾರ್ಗೆಟ್ ಆಗಿರುವಂಥದ್ದೇ. ಮಹೇಶ್ ತಿಮ್ರೋಡಿ ಆಗ ತಿಮ್ರೋಡಿಯವರಾಗಿರ್ಬೋದು ಅಥವಾ ಏನು ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಈಗಷ್ಟೇ ಸಮೀರ್ ಆಗಿರ್ಬೋದು. ಸಮೀರ್ಗೆ ಏನು ಮಾಡಿದ್ರು ಲೆಕ್ಕ ಹಾಕಿ ನೋಡಿ. ಸಮೀರ್ನ ಒಂದ್ಸಲ ಯೋಚನೆ ಮಾಡಿ ನೋಡಿ. ರಾತ್ರೋರಾತ್ರಿ ಸಮೀರ್ ಲೈವ್ ಬಂದರು, ರಾತ್ರೋರಾತ್ರಿ ಸಮೀರ್ ಮನೆಗೆ ಪೊಲೀಸರು ನುಗ್ಗುವಂಥ ಅವಶ್ಯಕತೆ ಏನಿತ್ತು ಗುರು? ಸಮೀರ್ನ ಅರೆಸ್ಟ್ ಮಾಡುವಂಥ ಅಪರಾಧನಾದ್ರೂ ಏನು ಮಾಡಿದ? ಸಮೀರ್ ಮಾಡಿದಾದ್ರೂ ಏನಂತ ಮಹಾ ಅಪರಾಧ ಮಾಡಿದ? ಪೊಲೀಸರು ಯಾಕೆ ಮನೆಗೆ ನುಗ್ಗಿದ್ರು? ಇದೇ ಕಾರಣಕ್ಕೆ ಪ್ರತಿಯೊಬ್ಬರು ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂಥ ವಾಯ್ಸ್ ಇದೆಯಲ್ಲ, ಸುಮ್ಮನೆ ವಿಡಿಯೋ ಮುಂದೆ ಕುತ್ಕೊಂಡು ಮಾತಾಡ್ಬೋದು, ಬಟ್ ಅಲ್ಲಿ ಆ ಒಂದು ಕ್ಷೇತ್ರದಲ್ಲಿ, ಆ ಒಂದು ಧರ್ಮಸ್ಥಳದ ಕ್ಷೇತ್ರದಲ್ಲಿ ನಿಂತ್ಕೊಂಡು ಈ ಸೌಜನ್ಯ ಪರ ಧ್ವನಿ ಎತ್ತೋದಿದೆಯಲ್ಲ, ಅದು ಅಷ್ಟು ಸುಲಭದ ಮಾತಲ್ಲ. ಅದು ಅಲ್ಲಿರುವಂಥ ಸ್ಥಳೀಯ ಗ್ರಾಮಸ್ಥರಿಗೆ ಆ ಆ ಭಯ, ಆ ನೋವು, ಆ ಸಂಕಟ ಏನು ಅನ್ನೋದು ಗೊತ್ತು. ಯಾರನ್ನು ಕೂಡ ಬಿಟ್ಟಿಲ್ಲ. ಏನು ಆ ಒಂದು ಆ ಗೌಡನ ವಿರುದ್ಧ ಅಥವಾ ಆ ಒಂದು ಕುಟುಂಬದ ವಿರುದ್ಧ ಯಾರೆಲ್ಲ ಧ್ವನಿ ಎತ್ತಕ್ಕೆ ಹೋಗಿದಾರಲ್ಲ, ಯಾರೆಲ್ಲ ನಿಂತಿದಾರಲ್ಲ, ಅವ್ರು ಯಾರನ್ನು ಕೂಡ ಬಿಟ್ಟಿಲ್ಲ. ಸೊ ಆದರೆ ಸೌಜನ್ಯದ್ದು ಮಾತ್ರ ಯಾಕೆ ವಯಸ್ಸ ವಾಯ್ಸ್ ರೈಸ್ ಆಯಿತು? ಬೇರೆ ಬೇರೆ ಪ್ರಕರಣಗಳು, ಬೇರೆ ಬೇರೆ ಕ್ರೈಮ್ಗಳಲ್ಲಿ ನಡೆದರೂ ಕೂಡ ಯಾಕೆ ಅವೆಲ್ಲವೂ ಕೂಡ ಹಾಗೆ ಆ, ಆ ಪ್ರಕರಣಗಳು ಮಣ್ಣಲ್ಲಿ ಮಣ್ಣಾಗುವ ಅಂತ ಅಂದರೆ, ಸೌಜನ್ಯ ಪರ ಧ್ವನಿ ಎತ್ತೋದಕ್ಕೆ ಅಂತೇಳಿ ಮಹೇಶ್ ತಿಮ್ರೋಡಿ ಅವರು ಏನು ಒಂದು ಟೀಮ್ ಮಾಡ್ಕೊಂಡು ಗೆದ್ದು ನಿಂತರು. ಯಾರಿಗೂ ಹೆದರಲಿಲ್ಲ. ಎದುರುವಂಥ ವ್ಯಕ್ತಿ ಕೂಡ ಆತ ಅಲ್ಲ. ಅದ್ರ ಜೊತೆಯಲ್ಲಿ ಗಿರೀಶ್ ಮಟ್ಟಣ್ಣನವರೆನ್ನುವಂಥ ಅದೊಂದು ದೊಡ್ಡ ಶಕ್ತಿ, ಅವರು ಕೂಡ ಜಾಯ್ನ್ ಆದರು. ಸೊ ಎಲ್ಲವನ್ನ ಆ, ಏನು ಆ, ಗೌಡ ಮಾಡಿದಂಥ, ಊರಿನ ಗೌಡ ಮಾಡಿದಂಥ ಆ ಎಲ್ಲ ಅನ್ಯಾಯ ಅಧರ್ಮಗಳನ್ನು ಮೆಟ್ಟಿ ನಿಲ್ಲೋದಕ್ಕೆ ಒಂದು ಸಂಘಟಿತವಾದಂಥ, ಒಂದು ವ್ಯವಸ್ಥಿತವಾದಂಥ ಒಂದು ತಂಡವನ್ನು ಸಿದ್ಧಪಡಿಸಿದ್ರು. ಸೊ ಹಂಗಾಗಿ ಯಾರಿಗೂ ಕೂಡ ಆ, ಏನು ಸಾವಿನ ಭಯ ಕಾಡಲಿಲ್ಲ. ಬಟ್ ಮಹೇಶ್ ತಿಮ್ರೋಡಿ ಅವರಿಗೆ ಸಾಕಷ್ಟು ಬೆದರಿಕೆಗಳು, ಕೊಲೆ ಬೆದರಿಕೆಗಳು, ಆಮಿಷಗಳು ಎಲ್ಲವುಗಳು ಎಲ್ಲವೂ ಕೂಡ ಬಂತು. ಮಹೇಶ್ ತಿಮ್ರೋಡಿ ಅವರು ಎಲ್ಲೋ ಸೆಟ್ಲ್ಮೆಂಟ್ಗೆ ಹಣಕ್ಕೆ ಕೈ ಒಡ್ಡಿದ್ರು. ಗಿರೀಶ್ ಮಟ್ಟಣ್ಣವರಿಗೆ ಎಲ್ಲೋ ಒಂದು ರೀತಿ ಆ, ಇದ್ರು ಏನು ಧರ್ಮಸ್ಥಳದ ವಿರುದ್ಧ ಅಥವಾ ಗೋಡನ್ ವಿರುದ್ಧ ಮಾತಾಡಿದ್ರೆ ಎಲ್ಲೋ ಒಂದು ಕಡೆ ಫಂಡಿಂಗ್ ಬರುತ್ತೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂತು. ಅದೆಲ್ಲವೂ ಕೂಡ ಗಾ ಏನು ಆ, ಕಾಗೆ ಕಾಗೆ ಗೂಬೆ ಗೂಬಕ ಕಾಗೆ ಕಾ ಏನೋ ಹೇಳ್ತಾರಲ್ಲ, ಸೊ ಅಂಥ ಮಾತುಗಳು ಕಟ್ಟು ಕತೆಗಳು ಅಷ್ಟೇ. ಅದನ್ನು ಸ್ವತಃ ಗಿರೀಶ್ ಮಟ್ಟಣ್ಣನವರು ಕೂಡ ಹೇಳಿರುವಂಥದ್ದು. ಬಟ್ ಇಲ್ಲಿ ಬೇಜಾರು ನೋವಿನ ಸಂಗತಿ ಏನಂದರೆ, ಎಷ್ಟೇ ಹೋರಾಟ ಮಾಡಿದ್ರು, ಸಿ ಬಿ ಐ ತನಿಖೆ ಕೂಡ ಆಯಿತು, ಬಟ್ ಅಲ್ಲಿ ಎಲ್ಲೂ ಎವಿಡೆನ್ಸ್ ಇರಲಿಲ್ಲ. ಎವಿಡೆನ್ಸ್ ಏನು ಮಾಡಿದರು ಎಲ್ಲವನ್ನು ಕೂಡ ಆಲ್ರೆಡಿ ಒಂದೇ ದಿನದಲ್ಲಿ ಎಲ್ಲವನ್ನು ಕೂಡ ನಾಶ ಮಾಡಿದರು. ಇಲ್ಲಿ ವೈದ್ಯರ ಲೋಪ ಇದೆ ಅಂತೇಳಿ ಮೊನ್ನೆ ಕೂಡ ಜಸ್ಟಿಸ್ ಅವರೇ ತಮ್ಮ ದಾಖಲೆಯಲ್ಲಿ ತಮ್ಮ ಆ ಒಂದು ಇದರಲ್ಲಿ ನಮೂದನೆ ಮಾಡಿ ಹೇಳಿರುವಂಥದ್ದು, ಏನು ವೈದ್ಯರು ಮಾಡಿರುವಂತಹ ಒಂದು ಲೋಪ ಆಗಿರ್ಬೋದು, ತನಿಖಾಧಿಕಾರಿಗಳ ಆ ಒಂದು ಏನು ಲೋಪ ಆಗಿರ್ಬೋದು, ಎಲ್ಲವೂ ಕೂಡ ಎಲ್ಲ ಒಂದು ಕಡೆ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗೋದಿಲ್ಲ ಎನ್ನುವಂಥ ಬಹಳ ನೋವಿನ ಮಾತುಗಳು ಇದೀಗ ಕೇಳ್ಬರ್ತಾ ಇರೋದು. ಬಟ್ ಆದರೂ ಕೂಡ ಇವಾಗ ಮತ್ತೆ ಸೌಜನ್ಯ ಪರ ಹೋರಾಟಕ್ಕೆ ಎಲ್ಲರೂ ಕೂಡ ಧ್ವನಿಗೂಡಿಸ್ತಾ ಇರೋದೇನೆಂದರೆ, ಮತ್ತೆ ಏನು ಸೌಜನ್ಯ ಪ್ರಕರಣ ರೀ ಓಪನ್ ಆಗಬೇಕು, ಮತ್ತೆ ಮರು ತನಿಖೆ ಆಗಬೇಕು ಅನ್ನುವಂಥದ್ದು ಎಲ್ಲರ ಆಗ್ರಹ, ನಮ್ಮ ಆಗ್ರಹವೂ ಕೂಡ ಆಗಿರಬೇಕು, ನಮ್ಮ ಆಗ್ರಹವೂ ಕೂಡ ಆಗಿದೆ. ಸೊ ಸೌಜನ್ಯ ಪ್ರಕರಣದಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.